ನಾನು ಇಪ್ಪತ್ತು ವಚನ ಹೇಳಿದ ನಂತರ ಸತ್ಯದೇವಿ ಮಾತಾಜಿಯವರು ಹೇಳ್ತಾರೆ. ಆಮೇಲೆ ನಮ್ಮ ಶರಣ ಆನಂದ್ ಗುಡಸ್ ಅವರು ಓದ್ತಾ ಇದ್ದಾರೆ. ಬೆಂಡಿಗೇರಿ ಶರಣರು, ನಮ್ಮ ಈರಮ್ಮ ಅವರು ಚಿತ್ರದುರ್ಗ ರಾಷ್ಟ್ರೀಯ ಬಸಳ, ಇವರೆಲ್ಲ ವಚನ ಪಠಣ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಎಲ್ಲರೂ ಜೋರಾಗಿ ಹೇಳಬೇಕು. ಲಕ್ಷ್ಯ ಈ ಕಡೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವಣ್ಣನೇ ತಾಯಿ,
ಬಸವಣ್ಣನೇ ತಾಯಿ,
ಬಸವಣ್ಣನೇ ತಂದೆ. ಕಳುಹಿಸಿಕೊಟ್ಟ ಪ್ರತಿನಿಧಿ ಕಾರಣಿಕ ದೇವರ ಕರುಣೆಯ ಕಂದ
ಕಳುಹಿಸಿಕೊಟ್ಟ ಪ್ರತಿನಿಧಿ ಕಾರಣಿಕ ದೇವರ ಕರುಣೆಯ ಕಂದ ನಮ್ಮೆಲ್ಲರ ರಕ್ಷಕ ಮೋಕ್ಷದಾಯಕ ಎಂದು ನಂಬಿ ಶರಣಾಗುತ್ತೇನೆ.
ನಮ್ಮೆಲ್ಲರ ರಕ್ಷಕ ಮೋಕ್ಷದಾಯಕ ಎಂದು ನಂಬಿ ಶರಣಾಗುತ್ತೇನೆ. ಗುರು ಬಸವಣ್ಣನವರೇ, ಆದಿ ಪ್ರಮಥರಾಗಿ ಅವರ ಸಮಕಾಲೀನರು ಮತ್ತು ಅವರ ಪರಂಪರೆಯ ಶರಣರು ಕೊಟ್ಟ ವಚನ ಸಾಹಿತ್ಯವನ್ನೇ ನನ್ನ ಧರ್ಮ ಸಂಹಿತೆ ಎಂದು ತಿಳಿದು ನಿತ್ಯವೂ ಪೂಜಿಸುತ್ತೇನೆ.
ಗುರು ಬಸವಣ್ಣನವರೇ, ಆದಿ ಪ್ರಮಥರಾಗಿ ಅವರ ಸಮಕಾಲೀನರು ಮತ್ತು ಅವರ ಪರಂಪರೆಯ ಶರಣರು ಕೊಟ್ಟ ವಚನ ಸಾಹಿತ್ಯವನ್ನೇ ನನ್ನ ಧರ್ಮ ಸಂಹಿತೆ ಎಂದು ನಿಷ್ಠೆಯಿಂದ ನಿತ್ಯವೂ ಪೂಜಿಸುತ್ತೇನೆ.
ಧರ್ಮಪಿತ ಬಸವಣ್ಣನವರು ಬಯಲಾದ ದಿವ್ಯ ಕ್ಷೇತ್ರ ಕೂಡಲ ಸಂಗಮ ಶರಣಭೂಮಿ ಬಸವ ಕಲ್ಯಾಣವನ್ನು
ಧರ್ಮಪಿತ ಬಸವಣ್ಣನವರು ಬಯಲಾದ ದಿವ್ಯಕ್ಷೇತ್ರ ಕೂಡಲ ಸಂಗಮ ಶರಣಭೂಮಿ ಬಸವ ಕಲ್ಯಾಣವನ್ನು ಏಳು ದಿವಸಗಳ ಒಂದು ವಾರದಲ್ಲಿ ಒಂದು ದಿನವಾದರೂ ಶರಣರ ಸಂಘದಲ್ಲಿ ಸೇರಿ ಕರ್ತನನ್ನು ಸ್ಮರಿಸಿ ಧರ್ಮಪಿತರನ್ನು ಕೊಂಡಾಡಿ
ನಮ್ಮ ಧರ್ಮಕ್ಷೇತ್ರಗಳೆಂದು ಒಂದು ದಿನವಾದರೂ ಶರಣರ ಸಂಘದಲ್ಲಿ ಸೇರಿ ಕರ್ತನನ್ನು ಸ್ಮರಿಸಿ ಧರ್ಮಪಿತರನ್ನು ಕೊಂಡಾಡಿ ಗಣಮೇಳಾಪ.
ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣನವರಿಗೆ, ನಾಲ್ಕನೆಯ ಸ್ವಾಭಿಮಾನಿ ಶರಣ ಮೇಳಕ್ಕೆ, ಲಿಂಗಾಯತ ಧರ್ಮಕ್ಕೆ, ಪರಮ ಪೂಜ್ಯ ಅಪ್ಪಾಜಿ ಮಾತಾಜಿ ಅವರ ಸತ್ಯ ಸಂಕಲ್ಪಕ್ಕೆ, ಪರಮ ಪೂಜ್ಯ ಅಪ್ಪಾಜಿ ಮಾತಾಜಿ ಅವರ ಸತ್ಯ ಸಂಕಲ್ಪಕ್ಕೆ ಜೈ ಗುರು ಬಸವೇ.
ಜಯವಾಗಲಿ. ಜಯವಾಗಿದೆ. ಜಯವಾಗಲಿ. ಜಯವಾಗಲಿ. ಜಯವಾಗಲಿ.
ಒಂದು ನಿಷ್ಠೆ, ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ. ಆದ್ರೆ ಒಂದು ತತ್ವ ಸಿದ್ಧಾಂತ ಇದೆಯಲ್ಲ, ಅದು ಅಲ್ಲಿ ವೈದಿಕ ಧರ್ಮದ ಆಚರಣೆ.
ಐದು ಸಾವಿರ ರೂಪಾಯಿಯನ್ನ ಪ್ರಸಾದ್ ದಾಸೋಹಕ್ಕಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಬಸವಶ್ರೀ ತಾಯಿಯವರು ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಚಿತ್ರದುರ್ಗದಿಂದ ಈರಮ್ಮ ತಾಯಿಯವರು ಈ ವಚನ ಪಾರಾಯಣ ಮಾಡೋದ್ರಲ್ಲ, ಈರಮ್ಮ ತಾಯಿಯವರು ಒಬ್ಬರೇ ಸ್ವತಃ ಓಡಾಡಿ ಸುಮಾರು ನಿನ್ನೆ ಅವರಿಗೆ ಸತ್ಕಾರ ಮಾಡಿದ್ದೀವಿ. ನಾನು ಹೇಳ್ತಾ ಇದ್ದೀನಿ, ಕಲ್ಮೇಶ್ ಮಾಡ್ತಕ್ಕಂಥ ಕಾರ್ಯವನ್ನು ಅವ್ರ ಕುಟುಂಬದವರೆಲ್ಲರೂ ಕೂಡ ಮಾಡ್ತಾ.
ಔಜು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ತುಮೇಕಂ ಶರಣ್ಯಂ ತುಮೇಕಂ ಶರಣ್ಯಂ ತುಮೇಕಂ ಜಗತ್ಕಾರಣ ವಿಶ್ವರೂಪಂ. ಮೊಟ್ಟ ಮೊದಲಿಗೆ ಎಲ್ಲ ಅವರಿವರೆನ್ನದೇ ಎಲ್ಲ ಸತ್ಸಂಪ್ರದಾಯದ ಮಹಜ್ಞಾನಿಗಳಿಗೆ, ಪೀರ ಪೈಗಂಬರಿಗೆ, ಸೂಫಿ ಸಂತರಿಗೆ, ಬಸವಾದಿ ಶರಣರಿಗೆ, ಎಲ್ಲ ಮಹಾತ್ಮರಿಗೆ ಮನದಲ್ಲಿ ನೆನೆಸಿಕೊಂಡು ಜಗದ್ಗುರು ಡಾಕ್ಟರ್ ಚನ್ನಬಸವಾನಂದ ಮಹಾಸ್ವಾಮೀಜಿಯವರಿಗೆ ವಂದಿಸಿ, ಪೂಜ್ಯ ಶ್ರೀ ಸದ್ಗುರು ಮಾತೆ ಸತ್ಯಾದೇವಿಯವರನ್ನ ವಂದಿಸಿ, ಒಂದಿಬ್ಬರು ಸ್ವಾಮೀಜಿಯವರು ಬರೋರಿ ಬರೋರಿದ್ರು. ವಿನಾಕಾರಣ ಅವ್ರಿಗೇನೋ ಸಮಸ್ಯೆಯಾಗಿ ಅವರು ಬರಲಿಲ್ಲ. ನನಗೂ ಬಹಳ ಸಮಸ್ಯೆಗಳು ಬಂದು ಅಡಕಾಗಿದ್ವಿ. ನಮ್ಮ ಹಿರಿಯ ಅಣ್ಣನ ಮಗನಿಗೆ ಈಗೂ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಇದ್ದಾನೆ. ಆಮೇಲೆ ನಮ್ಮ ದೊಡ್ಡ ಅಣ್ಣನ ಮಗಳಿಗೂ ಆರಾಮಿದ್ದಿರ್ಕಿಲ್ಲ. ಇಲ್ಲಿ ಬರೋ ನಮ್ಮ ತಂದೆಯವ್ರು ಹೇಳಿರು, ಪ್ರತಿ ವರ್ಷ ತಾವು ಹೋಗ್ತೀರಿ ಶರಣ ಮೇಳಕ್ಕೆ, ಏನೋ ಇವು ಮನೆಯೊಳಗೆ ಇರುವಂಥ ಕಷ್ಟಗಳು ಇರುವನ ಇದಕ್ಕೆ ಸಮಸ್ಯೆನೂ ಮಹಾತ್ಮರನ್ನ ಮಾಡ್ತಾರಪ್ಪ, ನೀವು ಹೋಗಿ ಬರೋಗು ಅಂಥೇಳಿ ಹೇಳಿಸ್ಕೊಟ್ರು. ಯಾರೂ ಬರಲಿಲ್ಲ ಅಂತೇಳಿ ನನಗೇನು ಇದನ್ನಿಲ್ಲ. ನಾನು ನನ್ನ ಮಗನ ಕರ್ಕೊಂಡ ಅಪ್ಪಾಜಿಯವ್ರು ಹೇಳಿದ್ದೆ, ನಾನು ಇಬ್ಬರು ಬರ್ತಾ ಇದ್ದೀವಿ. ಇದರಲ್ಲಿ ನಾನು ಒಂದು ಮುಖ್ಯವಾದ ವಿಷಯ ಏನು ಮಾತಾಡಬೇಕು ಅಂತಂದ್ರೆ, ನಾ ಯಾರಿಗೂ ಹೇಳ್ಬೇಕಂತೇಳೇನಿಲ್ಲ. ಲಿಂಗ ಪೂಜೆ ನಾವು ಮಾಡ್ತೀವಿ, ಇಲ್ಲ ನಮಾಜ್ ಮಾಡ್ತಾರೆ. ನಾವು ಪೂಜೆ ಲಿಂಗದ ಮಾಡಲಿ ಅಥವಾ ನಮಾಜ್ ಮಾಡಲಿ, ಯಾವುದೋ ಒಂದು ಧ್ಯಾನಗಳನ್ನು ನಾವು ಮಾಡಲಿ, ಇದರೊಳಗೆ ನಮಗೆ ಎಷ್ಟು ಫಲ ನಮಗೆ ಸಿಗಾತೈತಿ ಅನ್ನೋದು ಈ ಮಾನವನಿಗೆ ಮೊದಲು ಅರ್ಥ ಮಾಡ್ಕೊಳ್ಳಿ. ಅದು ಸ್ಪಷ್ಟವಾಗಿ ಫಲ ಸಿಗುದು ಹೆಂಗ ಅಂತಂದ್ರೆ ಕಷ್ಟಲಿಂತ್ರ ಸಿಗ್ತದೆ. ಕಷ್ಟ ಬಂದು ನಮ್ಗೆ ಬೇಕಾಗ್ತೈತಿ, ಅದರ ಮೇಲೆ ಅದರ ಫಲ ಸಿಗ್ತೈತಿ. ಗೊತ್ತಾಕೈತಿ ನನಗೆ. ಯಾವುದೋ ಒಂದು ಮಾತು ನಾವು ತಿಳ್ಕೊಳ್ಬೇಕು ಅಂತಂದ್ರೆ ಮಹಾತ್ಮರ ಹಿಂದೆ ಹತ್ತಿದ್ರನ ಆ ಮಾತು ನಮಗೆ ಗೊತ್ತಾಕೈತಿ ಹೊರತು ಯಾವುದೂ ಗೊತ್ತಾಗಕ್ ಸಾಧ್ಯ ಇಲ್ಲ. ಗುಟ್ಟಿನ ಮಾತುಗಳಾಗಲಿ ಅವರ ಸೇವೆದೊಳಗೆ ನಾವು ಕುಂತಾಗ ಮಾತ್ರ ಒಂದೊಂದು ಮಾತುಗಳದೊಳಗೆ, ಒಂದೊಂದು ಶಬ್ದದೊಳಗೆ, ಒಂದೊಂದು ವಾಕ್ಯದೊಳಗೆ ಒಂದು ಅರ್ಥ ಇರ್ತೈತಿ. ಆ ಅರ್ಥನ ತಿಳ್ಕೊಳ್ಳೋ ಸಲುವಾಗಿನ ನಾವು ಇಲ್ಲಿ ಎಲ್ಲಾರು ನಾವೇನು ಕುಡಿದೇವಲ್ಲ, ನಾನ್ ನಮ್ದು ಹೇಳಾಕಂತ ಹೇಳ ಏನು ಬಂದಿಲ್ಲ. ನಾನು ನಿಮ್ದೆಲ್ಲಾ ಕೇಳಿ ಒಂದೊಂದು ಮಾತುಗಳನ್ನ ತಗೊಂಡು ನಾ ಇಲ್ಲಿದ್ರ ಹೋಗ್ಬೇಕಂತೇಳಿ ಬಂದಿದ್ದು. ಇವತ್ತು ಶರಣ ಮೇಳದೊಳಗ ತಾವೆಲ್ಲರೂ ಬಂದಿರಿ. ನನಗೂ ಆ ಶರಣರು ಬಸವೇಶ್ವರವರು ನನಗಿಲ್ಲೇ ಬರಮಾಡಿಕೊಂಡ್ರು. ಅವ್ರದ ಆಶೀರ್ವಾದ ಕೃಪಾ ನಮ್ಮ ಮೇಲೆ ಸದಾಕಾಲ ಇರಲಿ. ನಮಗೆಲ್ಲರಿಗೂ ಆ ಮಹಾತ್ಮರದ ಕೃತಜ್ಞತೆ ಕರುಣಯ ನಮ್ಮೆಲ್ಲರ ಮೇಲೆ ಇರಲಿ ಅಂಥೇಳಿ ಇವತ್ತಿನ ದಿವಸ ಕ್ಯಾಲೆಂಡರನ್ನು ನಾವು ಬಿಡುಗಡೆ ಮಾಡಿದ್ದೀವಿ. ಹಿಂಗೆ ಎಲ್ಲ ಕಾರ್ಯಗಳದೊಳಗೆ ನೀವು ಭಾಗಿ ಆದಾಗನ ಮಾತ್ರ ಇವೆಲ್ಲ ಆ, ಬೆಳಕಿಗೆ ಬರ್ತೈತಿ. ಹಾ, ಇನ್ನೇನು ಹೇಳುದು ಏನಂತಂದ್ರೆ, ನಮಗ ದಿಟ್ಟಿಸ್ ನೋಡುವುದು, ನಮಗ ಹೀಯಾಳಿಸೋದು ಬಹಳಷ್ಟು ಮಂದಿ ಇರ್ತಾರ, ಇರುದಿಲ್ಲ ಅಂತ ಹೇಳಲ್ಲ. ಮನಸ್ಸೊಳಗೆ ಕೆಟ್ಟ ಶಬ್ದಗಳನ್ನ ಇಟ್ಕೊಳ್ಳೋದು, ಕೆಟ್ಟ ವಿಚಾರಗಳನ್ನ ಇಟ್ಕೊಳ್ಳೋದು, ಕೆಟ್ಟ ಮಾತುಗಳನ್ನ ತಮ್ಮ ಮನಸ್ಸೊಳಗೆ ಇಟ್ಕೊಳ್ಳೋದು. ಒಂದು ಮಾತು ನೆನಪಿಟ್ಕೊಳ್ರಿ, ನಮಾಜ್ ಮಾಡವಾಗಲಿ, ಅವ ಲಿಂಗ ಪೂಜೆ ಮಾಡುವವನೇ ಆಗಲಿ, ಮತ್ತೊಂದು ಯಾವ್ದರ ಧ್ಯಾನ ಮಾಡುವವನೇ ಆಗಲಿ, ಬೇಕಾದ ಮಾಡವ ಆಗಲಿ, ಅವನ ಮನಸ್ಸದೊಳಗೆ ಯಾವಾಗಿನ ಮಟ್ಟ ಕೆಟ್ಟದ್ದು ಹೋಗುದಿಲ್ಲ, ಒಳ್ಳೇದು ಪ್ರಾಪ್ತಿ ಆಗಕ್ ಸಾಧ್ಯನೇ ಇಲ್ಲ. ಬೇಕಾದವ ಇರ್ಲಿ ಅವ. ನಾನು ಸ್ವಾಮೀಜಿಯವರ ಇಲ್ಲಿ ಅದಾರ, ನಾನು ಇಲ್ಲಿ ನಿಂತಿದ್ದೀನಿ. ನನ್ನ ಪ್ರತಿಕ್ರಿಯೆ ಅದ ಸ್ಥಾನಕ್ಕೆ ಹೋಗಿ ಮುಟ್ಟಬೇಕು, ಮತ್ತೊಬ್ಬರದ ಪ್ರತಿಕ್ರಿಯೆ ಅದ ಸ್ಥಾನಕ್ಕೆ ಹೋಗಿ ಮುಟ್ಟಬೇಕು. ಸ್ಥಾನದೊಳಗ ಹೋಗುವಾಗ ಮುಳ್ಳ ಬರ್ತಾವಷ್ಟ, ಮುಳ್ಳಿಗೆ ಸರಿಸಿಡ್ಬೇಕು ಹೊರತು ಮತ್ತೆ ಮುಳ್ಳು ಹಾಸು ಕೆಲಸ ಮಾಡಬಾರ್ದು. ಧರ್ಮ ಹೇಳುವುದು ಯಾವುದೋ ಧರ್ಮ ಆಗಲಿ, ಮತ್ತ ಆ ಧರ್ಮ ಧರ್ಮದೊಳಗನ ಅವರು ಧರ್ಮದಾಗ ಇರುವುದನ್ನು ಇಲ್ರಿ. ಬಹಳಷ್ಟು ಮಂದಿ ನಾ ಹೆಸರು ಹೇಳುವುದಿಲ್ಲ ಯಾರ್ದು, ಅವ್ರಿಗೆ ಧರ್ಮದ ಬಗ್ಗೆ ಮರ್ಮನೇ ಇಲ್ಲ, ಅವ್ರಿಗೆ ಅರ್ಥನೂ ಇರುವುದಿಲ್ಲ. ಅಂತವ್ರು ಎದ್ದ ವಿಶ್ವಗುರು ಬಸವಣ್ಣವ್ರ ಬಗ್ಗೆ ಮಾತಾಡ್ತಾರೆ. ಅಂದ್ರ ನಾವು ತಿಳ್ಕೋಬೇಕು ಈ ರಕ್ತ ಯಾವ್ದೈತಿ ಅಂತ. ಸ್ವಚ್ಛ ರಕ್ತ ಇದ್ದಾವ ಯಾವ ಮಹಾತ್ಮನಿಗೂ ಕೀಳವಾಗಿ ಮಾತಾಡೋದಿಲ್ಲ. ಯಾಕಂತಂದ್ರ ರಕ್ತದೊಳಗೆ ಏನಾರ ಕೆಟ್ಟದ್ದು ಆದ್ರ ಮಾತ್ರ ಯಾವ ಮಹಾತ್ಮನಿಗೂ ಆ ಬಾಯಿ ಒಳಗೆ ಬಿಡುವುದಿಲ್ಲ ಅಂತ ನನಗ್ ತಿಳಿದು. ಬಹಳಷ್ಟು ನಾನು ವಿಡಿಯೋದೊಳಗ ಯೂಟ್ಯೂಬ್ದೊಳಗ ನೋಡ್ತೀನಿ ಮಹಾತ್ಮರ ಬಗ್ಗೆ. ಅವ್ರು ಇಲ್ಲಿ ಒಂದೊಂದು ಮಾತುಗಳು ಒಂದೊಂದು ವಚನಗಳು ಅರ್ಥ ಮಾಡ್ಕೊಳಕ್ ಆಗ್ಲಾರ್ದ ಒಂದೊಂದು ವಚನದೊಳಗೆ ಒಂದೊಂದು ಮಹಾತ್ಮ ಹುಟ್ಟಿದನು ಅಂತ ಒಂದೊಂದು ವಚನಗಳು ವಿಶ್ವಗುರು ಬಸವಣ್ಣವರು ಒಂದೊಂದು ಅರ್ಥ ಮಾಡಿಕೊಂಡ್ರೆ ಸಾಕ್ರಿ, ನಮ್ಮ ಜೀವನನ ಸಾರ್ಥ ಆಗ್ತೈತಿ. ಅಂತವ್ರಿಗೂ ಈಗಿನ ಕಾಲದೊಳಗೆ ಬಿಡುದಿಲ್ಲ ಅಂತಂದ್ರ ನಮಗ ನಾಚಿಕೆ ಬರ್ತೈತಿ. ಯಾಕಂತಂದ್ರ ನಾ ಮುಸಲ್ಮಾನ್ ಹೌದು, ಆದ್ರ ಬಸವಣ್ಣವ್ರ ಬಗ್ಗೆ ನನ್ನ ಕಳಕಳಿ ಐತಿ, ಪ್ರೀತಿ. ಅವರು ಮಾಡಿದ್ದ ಸಾಧನೆ, ಅವರು ಕೊಟ್ಟಂತ ನಮಗ ವಿದ್ಯೆ, ನಡಿಕೊಳ್ಳುವಂತ ಇದು ನಮಗ ನಡವಳಿಕೆಯನ್ನು ತೋರಿಸಿದಾರ. ಆ ಅವ್ರು ಹೇಳಿದ ಬ ನೋಡ್ಬೇಕಾದ್ರ ನಾನು ನೋಡಿದ್ದೇನೆ, ಅದ್ರ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೇನೆ. ನಾವೆಲ್ಲರೂ ವಿಶ್ವಗುರು ಬಸವಣ್ಣವರ ಮಾತಿಗೆ ಗೌರವ ಕೊಟ್ಟು ಅವರ ಒಂದೊಂದು ವಚನಿಗೆ ನಾವು ತಿಳ್ಕೊಂಡು ನಮ್ಮ ಜೀವನದೊಳಗೆ ನಾವು ಅಳವಡಿಸಿಕೊಂಡು, ನಮ್ಮ ನಾವಷ್ಟೇ ಅಳವಡಿಸಿಕೊಳ್ಳೋದಲ್ಲ, ನಮ್ಮ ಮನೆ ಒಳಗಿರುವಂತ ನಮ್ಮ ಎಲ್ಲ ಕುಟುಂಬದವರಿಗೂ ಆ ವಚನಗಳನ್ನ ಹೇಳಿ, ಆ ವಚನನೇ ಅವ್ರು ಹೇಳ್ಕೊಂತ ಹೇಳಬೇಕು, ಹೇಳ್ಕೊಂತ ಮಲ್ಕೋಬೇಕು, ಹಂಗ ನಮ್ಮ ಮನೆಯೊಳಗ ಆಗಬೇಕು ಅಂತೇಳಿ ನಾ ಇದೊಂದೊಂದು ಎರಡು ಮಾತುಗಳನ್ನು ಹೇಳಿ, ಹೇಳೋದ್ರೊಳಗೆ ಏನಾರ ತಪ್ಪು ಹೇಳಿದ್ರೆ ಕ್ಷಮಿಸ್ರಿ ಅಂತ ಹೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.
ಹೇಳ್ತಾರೆ. ಇದಕ್ಕೆ ಒಂದು ಸೌಹಾರ್ದತೆ, ಕೋಮು ಸೌಹಾರ್ದತೆ, ನಾವು ಮನುಷ್ಯ ಮನುಷ್ಯರೆಲ್ಲರೂ ಒಂದೇ ಅನ್ನುವಂತಹ ಸೂಫಿ ಸಂತರ ತತ್ವ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅದನ್ನ ಬದುಕಿನ ಅಳವಡಿಸ್ಕೊಂಡವ್ರು ಬಹಳ ಜನ ನೋಡ್ರಿ, ಮುಸ್ಲಿಮರು ಏನ್ ಮಾಡ್ತಾರೆ ಅಂದ್ರೆ ವಿಭೂತಿ ಅಥವಾ ಗಂಧ ಏನ ಹಚ್ಲಿಕ್ಕೆ ಹೋದ್ರೆ ಹಿಂಗೆ ಕೈಗೆ ಹಚ್ಚ್ರಿ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾ ಇದ್ದೀರಿ ಅಂದ್ರೆ ಅವ್ರವ್ರ ಧರ್ಮ ಅವ್ರ ತತ್ವ ಇರ್ತದೆ, ನಾವು ಟೀಕೆ ಮಾಡ್ತಾ ಇಲ್ಲ. ಆದ್ರೆ ನಮ್ಮ ಅಬ್ದುಲ್ ರಜಾಕ್ ಖಾದ್ರಿ ಅವರು ಅವ್ರ ಗೃಹಸ್ಥರ ಜಂಗಮರು. ನಾವು ಹೇಳ್ತೇವಲ್ಲ ಸಚ್ಚಿದಾನಂದ್ರ ಹೇಳಿದಂಗೆ, ನಾವು ವಿರಕ್ತರ ಜಂಗಮರು, ಅವ್ರು ಗೃಹಸ್ಥ ಜಂಗಮರು. ಅವ್ರ ಮನೆಯವರು, ಅವ್ರ ಧರ್ಮಪತ್ನಿಯವರಿಗೆ ಹುಷಾರಿರ್ಲಿಲ್ಲ, ಆರಾಮಿದ್ದಿಲ್ಲ, ಅವರು ಹಾಸ್ಪಿಟಲ್ ಇದ್ರು. ಅವ್ರ ತಾಯಿಯವರಿಗಿನ ಆರಾಮಿಲ್ದಾಗ, ಅವ್ರ ತಂದೆಯವರಿಗೆ ಆರಾಮಿಲ್ದಾಗೆಲ್ಲ ಮನೆಗೆಲ್ಲ ಸಾಕಷ್ಟು ಸರಿ ಹೋಗಿದ್ದೀವಿ. ಅವ್ರ ಮನೆಯವ್ರಿಗೆ ನಾವು ಆಶೀರ್ವಾದ ಮಾಡ್ಲಿಕ್ಕೆ ಹೋದಾಗ ಫಸ್ಟ್ ಟೈಮು ನಮಗೆ ಗೊತ್ತಿರಲಿಲ್ಲ. ಅವಾಗ ಹೋಗಿ ಆಶೀರ್ವಾದ ಮಾಡಕ್ಕೆ ಹೋದಾಗ ಪ್ರಸಾದ ಅಷ್ಟೇ ಕೊಟ್ಟೆ ನಾನು. ಅವಾಗ ಅವರು ಅಬ್ದುಲ್ ರಜಾಕ್ ಅವರು ಮತ್ತು ಅವ್ರ ತಾಯಿಯವರೆಲ್ಲ ಹೇಳ್ತಾರೆ, ವಿಭೂತಿ ಹಚ್ಚ್ರಿ ಅಪ್ಪವ್ರೆ ಅಂತ ಹೇಳ್ತಾರೆ. ಹಣೆಗೆ ವಿಭೂತಿ ಹೌದಲ್ರಿ ಅಬ್ದುಲ್ ರಜಾಕ್ ಅವ್ರೆ. ಎಲ್ಲ ಧರ್ಮಗಳ ಬಗ್ಗೆ ಗೌರವ, ಎಲ್ಲ ತತ್ವಗಳಲ್ಲಿ ನಂಬಿಕೆ ಇರ್ತಕ್ಕಂಥ ಸಂತರು ಬಹಳ ಜನ ಇದ್ದಾರೆ. ಎಲ್ಲರೂ ಕೆಟ್ಟವರು, ಲಿಂಗಾಯತರೆಲ್ಲ ಒಳ್ಳೆಯವರೇ ಇದ್ದಾರೇನು? ಲಿಂಗಾಯತರು ಎಲ್ಲರೂ ಒಳ್ಳೆಯವರೇ ಇದ್ರೆ ಇವತ್ತು ಸ್ವಾಭಿಮಾನಿ ಶರಣ ಮೇಳ ಯಾಕೈತಿತ್ತು? ಹೌದಲ್ರಿ? ಮುಸ್ಲಿಮರೆಲ್ಲ ಕೆಟ್ಟವರೇ ಇದ್ದಾರೆ ಅದಾರೇನು? ಮನುಷ್ಯರ ಅವರವರ ಜ್ಞಾನ, ಅವರವ್ರ ಸಂಸ್ಕಾರ ಅವ್ರಿಗೆ ಇರ್ತದೆ. ನಾವೆಲ್ಲ ಧರ್ಮದವ್ರ ಜೊತೆಗೆ ಬೆರಿಬೇಕು. ಎಲ್ಲರೂ ದೇವರ ಮಕ್ಕಳು, ಮ ದೇ ಮನುಜರೆಲ್ಲರೂ ಒಂದೇ, ದೇವನೊಬ್ಬರೇ ತಂದೆ. ಇವತ್ತು ವಿಶೇಷವಾಗಿ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಅವ್ರ ಮನೆಯಾಗಲ್ಲಿ ಅವ್ರ ಅಣ್ಣ ಮಗನಿಗೆ ಎಲ್ಲ ಆರಾಮಿಲ್ಲದೆ ಇದ್ರೂ ಕೂಡ ಇವತ್ತು ಅಷ್ಟು ದೂರಿಂದ ಧಾರವಾಡದಿಂದ ತಾವೇ ಕಾರ್ ಡ್ರೈವಿಂಗ್ ಮಾಡಿಕೊಂಡು ಈ ಕಾರ್ಯಕ್ರಮ ಸಲ ಬಂದಿದ್ದಾರೆ. ಅವರಿಗೆ ಈಗ ಪೂಜ್ಯ ಸತ್ಯದೇವಿ ಮಾತಾಜಿಯವರು ಶಾಲು ಓದಿಸ್ತಾ ಇದ್ದಾರೆ. ನಾವು ಅವರಿಗೆ ನೆನಪಿನ ಕಾಣಿಕೆಯನ್ನು ಕೊಟ್ಟು ಸತ್ಕರಿಸ್ತಾ ಇದ್ದೀವಿ, ಸ್ವೀಕಾರ ಮಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ.
ಬಸವವಾಣಿಯ. ಬನ್ನಿ ಬನ್ನಿ ಕೊಳ್ಳ ಬನ್ನಿ ಜ್ಞಾನ ಧಾನ್ಯವ. ಬನ್ನಿ ಬನ್ನಿ ಸೈ. ಬನ್ನಿ ಬನ್ನಿ ಕೊಳ್ಳ ಬನ್ನಿ ಜ್ಞಾನ ಅರೆ ಬನ್ನಿ ಬನ್ನಿ ನೋಡ ಬನ್ನಿ ಮಾತೆ ಮಹಾದೇವಿಯ.